Hi friends, welcome or welcome back to our channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರೆ please like, share and subscribe to our channel. ಇದು ಶ್ರೀರಾಮನವಮಿ ಹಬ್ಬದ ದಿನದ ವ್ಲಾಗ್ ಇದು. ಯಾಕೆಂದರೆ ಇಷ್ಟು ದಿನ ನಾನು ಅಪ್ಲೋಡ್ ಮಾಡಿರಲಿಲ್ಲ ಅಂತಂದರೆ ಇವಳಿಗೆ ಇಂಜೆಕ್ಷನ್ ಹಾಕ್ಸಿದ್ವಿ. ಇಂಜೆಕ್ಷನ್ ಹಾಕ್ಸಿ ಆ್ಯಂಡ್ ಅದಾದಮೇಲೆ ಕೈ ನೋವು ಜಾಸ್ತಿ ಇತ್ತು ಪಾಪ. 4 ಡೇಸು 5 ಡೇಸು ಇವಳು ಕೈ ಎತ್ತಕ್ಕಾಗಿರಲಿಲ್ಲ. ಹಂಗಾಗಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಳು ನೋಡ್ಕೊಂಡು ಇವಳನ್ನ ಎಂಗೇಜ್ ಮಾಡೋದ್ರಲ್ಲಿದ್ದೆ. ಹಂಗಾಗಿ ಇದು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಏನು ಅನ್ಕೋಬೇಡಿ. ಆ್ಯಂಡ್ ಕಡುಬು ಮಾಡ್ತಾಯಿದ್ದೀನಿ ಶ್ರೀರಾಮನವಮಿ ಹಬ್ಬದ ದಿನ. ಅದೆಲ್ಲ ಮಾಡಿದ್ದಾದಮೇಲೆ ಕೋಸಂಬರಿ ಆ್ಯಂಡ್ ಅದಾದಮೇಲೆ ಪಾನಕ ಮಾಡಬೇಕಲ್ವ ಶ್ರೀರಾಮನವಮಿ ಹಬ್ಬ ಅಂತಂದರೆ, ಹಾಗಾಗಿ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನನ್ನ ಮಗಳು ಕೂತ್ಕೊಂಡಿದ್ದಾಳೆ ಪಾಪ. ಆ್ಯಂಡ್ ಫಾಸ್ಟಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಹೋಗಿ ಬಂದಿದ್ವಿ. ಎಷ್ಟು ಜನ ಇದ್ದರು ಗೊತ್ತಾ, ಯಪ್ಪ ದೇವರೇ, ಸಖತ್ತು ಜನ ಇದ್ದರು. ಆ್ಯಂಡ್ ಬಿಸಿಲು ಬೇರೆ, ಇವಳು ಬೇರೆ ಅಳ್ತಿದ್ಲು. ಆ್ಯಂಡ್ ಇವರಪ್ಪ ಬೇರೆ ಕೆಲ್ಸಕ್ಕೆ ಹೋಗಿದ್ರಲ್ವ, ಹಂಗಾಗಿ ನಾನು ಇವಳಿಬ್ಬರೇ ಹೋಗಿದ್ವಿ. ಹಾಗಾಗಿ ನಾನು ವ್ಲಾಗ್ ಏನು ಅಲ್ಲಿ ಅಳ್ತಾ ಇದ್ಲು, ಫುಲ್ಲು ಬಿಸಿಲು, ಕಾಲು ಬೇರೆ ಸುಡ್ತಾ ಐತೆ. ಅದು ಬೇರೆ ಅಲ್ಲಿ ಪೆಂಡಾಲ್ ಹಾಕಿದ್ರು, ಸ್ವಲ್ಪನೇ ಹಾಕಿದ್ರು, ಅಲ್ಲಿ ಜನ ಜಾಸ್ತಿ ಇದ್ರು. ಹಂಗಾಗಿ ನಾನು ವ್ಲಾಗೇನು ಮಾಡಿಲ್ಲ. ಹೋಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೊರಟು ಬಂದುಬಿಟ್ವಿ. ಒಂದು ಸ್ವಲ್ಪ ಹೊತ್ತೆ, ಒಂದು ಸ್ವಲ್ಪ ಅಂದರೆ ಒಂದು 2-3 ಮಿನಿಟ್ಸ್ ಕೂಡ ಇರೋಕ್ಕೆ ಬಿಡಲಿಲ್ಲ ಇವಳು, ಅಷ್ಟು ಅಳ್ತಿದ್ಲು. ಹಂಗಾಗಿ ಹೊರಟು ಬಂದ್ವಿ. ಮನೇಲಿ ಪೂಜೆ ಎಲ್ಲ ಆದಮೇಲೆ ಒಂದು 12 ಗಂಟೆ ಹಂಗೆ ಏನೋ ಹೋಗಿದ್ವಿ. ಕೋಸಂಬರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಆ್ಯಂಡ್ ನೀವಪ್ಪ ಚೆನ್ನಾಗಿ ಮಾಡ್ಕೊಂಡ್ರ ಶ್ರೀರಾಮನವಮಿ ಹಬ್ಬ? ಆ್ಯಂಡ್ ಅದಾದಮೇಲೆ ನೀವೇನೇನು ಮಾಡ್ಕೊಂಡಿದ್ರಿ ಅಂತ ಕಮೆಂಟ್ ಮಾಡಿ, ಟೈಮ್ ಇದ್ದರೆ. ನಮ್ಮನೇಲಿ ಕಡುಬು ಚೆನ್ನಾಗಿ ಬಂದಿತ್ತು, ಅಂದರೆ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಆ್ಯಂಡ್ ಅದಾದಮೇಲೆ ಇವಾಗ ಕೋಸಂಬರಿ ಎಲ್ಲ ಮಾಡಿದ್ದಾಯಿತು. ಕೋಸಂಬರಿ ಪಾನಕ ಎಲ್ಲ ನಾನು ಪೂಜೆ ಮಾಡಿಬಿಟ್ಟು ಮನೆಯಲ್ಲಿ ದೇವಸ್ಥಾನಕ್ಕೆ ಹೊರಡ್ತೀವಿ. ಇವಾಗ ಹೋಗಿ ಬಂದು ಆದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಊಟ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು, ಯಾಕೆಂದರೆ ಫುಲ್ಲು 12 ಏನೋ ಆಗಿದೆ ಆಗಲೇ, ಹೊಟ್ಟೆ ಹಸಿತಾಯಿತು. ಹಂಗಾಗಿ ಆವಾಗ ಊಟ ಮಾಡಿದ್ದು ನಾನು.
ನಮ್ಮ ಪಾಪು ಒಂದು ಸ್ವಲ್ಪ ಬೆಳಗ್ಗೆನೇ ತಿನ್ನಿಸ್ಬಿಟ್ಟಿದ್ದೆ, ಏಕೆಂದರೆ ಅವಳಿಗೆ ಟೈಮ್ ಟೈಮು ಟಾನಿಕ್ ಹಾಕಬೇಕು. ಹಂಗಾಗಿ ಇವಾಗ ನಾನು ತಿಂದ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ನೋಡಿ, ಇದು ಸಾಯಂಕಾಲದ ವ್ಲಾಗು. ದೇವಸ್ಥಾನಕ್ಕೆ ಹೋಗಿ ಬಂದು ಮಲ್ಕೊಂಡ್ಬಿಟ್ಟಿದ್ವಿ ಫುಲ್ ಇಬ್ಬರು. ಆ್ಯಂಡ್ ಇವರಪ್ಪ ಬರಬೇಕಾದ್ರೆ ಈ ಸೀಸನ್ ಫಸ್ಟ್ ಮಾವಿನ ಹಣ್ಣು ನಾವು ತಿಂತಾ ಇರೋದು. ಸಖತ್ತಾಗಿತ್ತು ಮಾತ್ರ, ಎಷ್ಟು ಸ್ವೀಟಾಗಿ ಚೆನ್ನಾಗಿತ್ತು. ನಮ್ಮ ಪಾಪನೂ ತುಂಬ ಇಷ್ಟಪಟ್ಟು ತಿಂದ್ಲು, ನಾನು ಅಷ್ಟೆ ಚೆನ್ನಾಗಿ ತಿಂದ್ವಿ. ಅಂದರೆ 1 kgನೇ ತಂದಿದ್ದು ಇದು. ಆ್ಯಂಡ್ ಅದು ಚೆನ್ನಾಗಿದ್ಮೇಲೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಹಾಗಾಗಿ ಮೊನ್ನೆ ಒಂದು 2 kg ತಂದಿದ್ವಿ. ಆ್ಯಂಡ್ ಹಿಂದಿನ ವರ್ಷ ಅಂತೂ ನಮ್ಮ ಅಜ್ಜಿಯವರು ಒಂದು 2 ಚೀಲ 3 ಚೀಲ ಕೊಟ್ಟು ಕಳಿಸಿದ್ರು. ಅಂದರೆ ಒಂದು ಸರಿ ನಮ್ಮ ತಾತ ಒಂದು ಸರಿ ತೊಗೊಬಂದಿದ್ರು, ತಿರ್ಗಿ ನಮ್ಮ ಅಜ್ಜಿ ಒಂದು ಸರಿ, ನಮ್ಮ ತಮ್ಮ ಮೊನ್ನೆ ಬಂದಿದ್ರಲ್ಲ ಇಟ್ಟಪಲ್ಲಿಂದ ಅವ್ರು ತೊಗೊಬಂದಿದ್ದಿತ್ತು. ಎಷ್ಟು ಅವರು ತಂದಿರೋ ಮಾವಿನ ಹಣ್ಣು ಅವರು ನಮ್ಮ ಹೊಲದಲ್ಲೇ ಬಿಟ್ಟಿರೋದು ಅಲ್ಲಿ ಇಟ್ಟಪಲ್ಲಿಯಲ್ಲಿ. ನಮ್ಮ ಅಜ್ಜಿ ನಮ್ಮ ತಾತ ತಂದು ಕೊಟ್ಟಿದ್ರು. ಸಖತ್ತಾಗಿದ್ವು ಟೇಸ್ಟ್ ಮಾತ್ರ. ಇವು ಅದೇ ಥರ ಇತ್ತು. ಈ ಸರಿ ಏನು ಅಂದರೆ ಆ ಗಿಡದಲ್ಲಿ ಮಾವಿನ ಹಣ್ಣು ಬಿಟ್ಟಿಲ್ಲ, ಹಂಗಾಗಿ ಅವ್ರು ತಂದಿಲ್ಲ ಅಷ್ಟೇ. ಇಲ್ಲ ಅಂದರೆ ಸಖತ್ತಾಗಿದ್ವು, ನಾವು ಸಖತ್ತಾಗಿ ತಿಂದ್ವಿ ಮಾತ್ರ. ಇನ್ನೂ ಎಷ್ಟೋ ಹಣ್ಣು ಅವ್ರದ್ದು ಅಲ್ಲಿಂದ ಹಣ್ಣಾಗಿರೋ ತಂದಿರ್ತಾವಲ್ಲ ಅಲ್ವಾ, ಒಂದಕ್ಕೊಂದು ಮೆತ್ಕೊಂಡು ಹಾಳಾಗಿದ್ವು. ಅಷ್ಟರ ಮಟ್ಟಿಗೆ ಇದು ಹಣ್ಣು ಮಾತ್ರ. ನೋಡಿ ಎಷ್ಟು ಸಖತ್ತಾಗಿದಾವೆ ಮಾವಿನ ಹಣ್ಣು.
Noto, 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 noto.
Sweet ಸಖತ್ ಚೆನ್ನಾಗಿದೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ.
ಅಮ್ಮ, ಅಮ್ಮ, ನಾನ.
ನಮ್ಮ ಮನೆಯವ್ರು ವಿಡಿಯೋ ಮಾಡ್ತಾವ್ರೆ, ನಾನು ನಮ್ಮ ಮಗಳು ಕೂತ್ಕೊಂಡು ತಿಂತಾಯಿದ್ರೆ. ನಮ್ಮ ಮಗಳು ಮುನ್ಸ್ಕೊಂಡ್ಬಿಟ್ಟಿದ್ದಾಳೆ ಯಾಕೋ ಪಾಪ. ಅಂದರೆ ನಾನು ಚಾಕು ತಗ್ಲುತ್ತೆ ಸೈಡಿಗೆ ಒಂದು ಸ್ವಲ್ಪ ಹಿಂದೆ ನಡಿಯಮ್ಮ ಅಂತ ಅಂದೆ, ಹಂಗಾಗಿ ಮುನ್ಸ್ಕೊಂಡಿದ್ಲು. ಅದು ಎಲ್ಲ ಕಟ್ ಮಾಡಿದ್ದಾದಮೇಲೆ ಅವಳಿಗೆ ತಿನ್ನಿಸ್ದೆ, ಅವಾಗ ಸಮಾಧಾನ ಆದ್ಲು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.